ನಿಮಗೆ ಕಂಪ್ಲೀಟ್ ಫಿನಿಶಿಂಗ್ ತನಕನೂ ಇದ್ರಾಗ ಯಾವ ಥರ ನಾವು ಕನ್ಸ್ಟ್ರಕ್ಷನ್ ಮಾಡಿದ್ದೀವಿ ಅಂತ ಡೀಟೇಲ್ ಆಗಿ ತೋರಿಸ್ತೀವಿ. ಇದು ನೋಡಿ, ಮೊದಲು parking 5 feet 9 inches width, 6 feet 9 inches length ಇದೆ.
All I want, me and you, been so long, been so long. Why you keeping me waiting? All I want, me and you, been so long, been so long. Why you keeping me waiting? Lose trust me, trust me. Lose trust me, trust me.
ನಮಸ್ಕಾರ ಫ್ರೆಂಡ್ಸ್, ಇದು first video step by step construction ನಿಮಗೆ ತೋರಿಸ್ತಾ ಇರೋದು. ಇದ್ರಾಗೆ ಕಂಪ್ಲೀಟ್ ಆಗಿ ನಿಮಗೆ ಫೌಂಡೇಶನಿಂದ ಹಿಡಿದು ನಿಮಗೆ ಕಂಪ್ಲೀಟ್ ಫಿನಿಶಿಂಗ್ ತನಕನೂ ಇದ್ರಾಗ ಯಾವ ಥರ ನಾವು ಕನ್ಸ್ಟ್ರಕ್ಷನ್ ಮಾಡಿದ್ದೀವಿ ಅಂತ ಡೀಟೇಲ್ ಆಗಿ ತೋರಿಸ್ತೀವಿ. ಇದ್ರಾಗೆ ನಿಮಗೆ ಕಾಂಕ್ರೀಟ್ ಯಾವ ಥರ ಮಿಕ್ಸ್ ಮಾಡಬೇಕು, ರೀಇನ್ಫೋರ್ಸ್ಮೆಂಟ್ ಯಾವ ಥರ ಕಟ್ಟಬೇಕು, ನಿಮಗೆ ಬ್ರಿಕ್ ವರ್ಕ್ ಯಾವ ಥರ ಮಾಡಬೇಕು, plastering, concrete, each and everything detail ಆಗಿ ನಿಮಗೆ ಇದ್ರೊಳಗಿರುತ್ತೆ. ಇನ್ಕ್ಲೂಡಿಂಗ್ ಪ್ರಾಕ್ಟಿಕಲ್ ಲೈವ್ ಸೈಟಲ್ಲಿ ತೋರಿಸ್ತೀವಿ. ಆಮೇಲೆ ಮೊದಲು ನಿಮಗೆ ಫಸ್ಟ್ ಈಗ ಪ್ಲಾನ್ ತೋರಿಸ್ತೀವಿ, ಆಮೇಲೆ ಸ್ಟೆಪ್ ಬೈ ಸ್ಟೆಪ್ ವಿಡಿಯೋ ತೋರಿಸ್ಕೊಂಡು ಹೋಗ್ತೀವಿ. ಇದು ಒಂದು ಅರೌಂಡ್ 25 Minutes video ಇರುತ್ತೆ. ಕಂಪ್ಲೀಟು ನೀವು ನಾಲೆಡ್ಜ್ ಗೇನ್ ಮಾಡ್ಬೋದು. ಹೊಸ ಮನೆ ಕಟ್ಟೋರಾಗಲಿ, ಸ್ಟೂಡೆಂಟ್ಸ್ ಆಗಲಿ, ಲರ್ನರ್ಸು, ಸಿವಿಲ್ ಇಂಜಿನಿಯರ್ಸು ಭಾಳ ಯೂಸ್ಫುಲ್ ಆಗುತ್ತೆ ವೀಡಿಯೋಸು. ನೀವು ಐತಲ್ಲ ನಿಮ್ಮ ಮನೆಯನ್ನು ಗಟ್ಟಿಯಾಗಿ ಒಳ್ಳೆ ಸ್ಟ್ರಾಂಗ್ ಆಗಿ ಕಟ್ಟಿಕೊಳ್ಳಿ. ಈಗ ವಿಡಿಯೋನ ನೋಡೋಣ ಕಂಪ್ಲೀಟಾಗಿ. ಫ್ರೆಂಡ್ಸ್, ಇದು ನೋಡಿ ಕಂಪ್ಲೀಟು ಪ್ಲ್ಯಾನು 17 ಫೀಟ್ ವಿಡ್ತ್ ಇದೆ, 40 ಫೀಟು ಲೆಂತ್ ಇದೆ. 40 ಫೀಟ್ ಇರೋದು ಲೆಂತು. ನಾರ್ತ್ ಫೇಸು ಸೈಟ್ ಇದು, ನಾರ್ತಿಗೆ ರೋಡ್ ಇರೋದು. ಇದ್ರಾಗೆ 2 ಬೆಡ್ರೂಮ್ ಇದ್ದಾವೆ. ಇದು ನೋಡಿ, ಮೊದಲು parking 5 feet 9 inches width, 6 feet 9 inches length ಇದೆ, 6 ಅಡಿ 9 ಇಂಚು. ಇಲ್ಲಿ ಸ್ಟೇರ್ ಕೇಸ್ ಇರುತ್ತೆ. ಸ್ಟೇರ್ ಕೇಸ್ ಅಂಡ್ರು ಇಲ್ಲೇ ಐತಲ್ಲ ಒಂದು ಗೆಸ್ಟ್ ಟಾಯ್ಲೆಟ್ ಕೊಟ್ಟಿದ್ದೀವಿ ಹೊರಗಡೆಯಿಂದ ಬಂದವರಿಗೆ. ಇಲ್ಲೇ ಇಲ್ಲೇ ನೋಡಿ ಮೇನ್ ಡೋರ್ ಇರುತ್ತೆ. ಆಮೇಲೆ ಒಂದು ಸ್ಟೆಪ್ ಇರುತ್ತೆ. ಇಲ್ಲಿ ಫೋಯರ್ ಇದೆ, ಸಿಟ್ ಔಟು 5 ಅಡಿ ಅಗಲ, 9 ಅಡಿ ಉದ್ದ, ಒಂದು ಬೆಡ್ರೂಮು ಸ್ಟಾರ್ಟಿಂಗಲ್ಲೇ. ಆಮೇಲೆ ಇದ್ರಾಗೆ ಕಂಪ್ಲೀಟಾಗಿ 2 ಬೆಡ್ರೂಮು, ಹಾಲು, ಕಿಚನ್ನು, ಜನರಲ್ ಟಾಯ್ಲೆಟು, ಆಮೇಲೆ ಪೂಜಾ. ಹಾಲಲ್ಲಿ 15 ಫೀಟ್ 6 ಇಂಚಸ್ಸು 9 ಅಡಿ ಇದೆ. ಪೂಜಾ ರೂಮು ಓಪನ್ ಇರುತ್ತೆ, ಏನಿದ್ರಾಗೆ ನಿಮಗೆ ಡೋರ್ ಇರೋದಿಲ್ಲ. ಆಮೇಲೆ ಕಿಚನ್ ಇರುತ್ತೆ. ಕಿಚನ್ನು 6 ಅಡಿ 9 ಅಡಿ 9 ಇಂಚ್ ಇರುತ್ತೆ. ಆಮೇಲೆ ಇಲ್ಲೊಂದು ಸೆಕೆಂಡ್ ಬೆಡ್ರೂಮ್ ಇದೆ. ಬೆಡ್ರೂಮು 8 ಅಡಿ 9 ಇಂಚು, 9 ಅಡಿ ಒಂದು ಬೆಡ್ರೂಮು, ವಾರ್ಡ್ರೋಬ್ ಎಲ್ಲ ಇನ್ಕ್ಲೂಡಿಂಗ್ ಇದ್ರಾಗೆ ಇರುತ್ತೆ. ಒಂದು ಜನರಲ್ ಟಾಯ್ಲೆಟು ಇದ್ರಾಗೆ ಸೆಟ್ಟಿಂಗ್ ಮಾಡಿದ್ದೀವಿ. 9 ಅಡಿ ನೋಡಿ ಇದು ಲೆಂತ್ ಇದೆ. Bedroom, general toilet, hall. ಆಮೇಲೆ ಇದ್ರಾಗೆ ನಿಮಗೆ ಫುಲ್ ಡೀಟೇಲ್ ಆಗಿ ತೋರಿಸಿದ್ದೀವಿ. ಈಗ ಸ್ಟೆಪ್ ಬೈ ಸ್ಟೆಪ್ ಕನ್ಸ್ಟ್ರಕ್ಷನ್ ನಿಮಗೆ ತೋರಿಸ್ತೀವಿ. ಈ ವಿಡಿಯೋನ ಕಂಪ್ಲೀಟ್ ನೋಡಿ, ನಿಮ್ಮ ನಾಲೆಜನ್ನು ಗೇನ್ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಗೆಳೆಯರೇ, ಪ್ಲ್ಯಾನನ್ನು ನೋಡಿದ್ದೀರಾ. ಈಗ ಸೈಟಿಗೆ ಹೋಗೋಣ. ಸೈಟು ನೋಡಿ, ಮೊದಲೊಂದು ಹಳೆ ಮನೆ ಇತ್ತು, ಡೆಮಾಲಿಷ್ ಮಾಡಿದ್ದಾರೆ. ಈಗ ಇದರಲ್ಲಿ ನಾವು ಹೊಸ ಕನ್ಸ್ಟ್ರಕ್ಷನ್ ಈಗ ಮಾಡ್ತಾ ಇದ್ದೀವಿ. ಇದು ನಮ್ಮ ಮೆಟೀರಿಯಲ್ ಕಾಂಟ್ಯಾಕ್ಟ್ ಕನ್ಸ್ಟ್ರಕ್ಷನ್ನು. ಇದು ಲೆಂತು ಆ್ಯಸ್ ಪರ್ ಪ್ಲ್ಯಾನ್ ನೀವು ನೋಡಿದ ಪ್ರಕಾರ 17 ಫೀಟ್ ವಿಡ್ತಿದೆ, 40 ಫೀಟು ವಿಡ್ತಿದೆ, 40 ಫೀಟ್ ಲೆಂತ್ ಇದೆ, 17 ಫೀಟ್ ವಿಡ್ತಿದೆ. ಈಗ ನಾವು ಸೆಂಟ್ರಲ್ ಲೈನ್ ಮಾರ್ಕಿಂಗ್ ಮಾಡ್ತಾ ಇದ್ದೀವಿ ಸೈಟಲ್ಲಿ. ಪ್ರಾಕ್ಟಿಕಲ್ಲು ನೀವು ಎಲ್ಲ ನೋಡಬಹುದು ಇಲ್ಲಿ. ಆಮೇಲೆ ನೀವು ಕಲಿಬಹುದು, ಆಮೇಲೆ ಕನ್ಸ್ಟ್ರಕ್ಷನ್ನು ಮಾಡಬಹುದು ಈ ಥರ ಪ್ರಾಕ್ಟಿಕಲ್ ಆಗಿ. ಈಗ ನಾವು ಸೈಟಲ್ಲಿ ರೈಟ್ ಆ್ಯಂಗಲ್ ಚೆಕಿಂಗ್ ಮಾಡ್ತೀವಿ. ಫಸ್ಟು ಮೂಲ ಮಟ್ಟ ಅಂತ ಹೇಳ್ತೀವಿ ಇದಕ್ಕೆ. ಮೂಲ ಮಟ್ಟ ಪ್ರಕಾರ ನಾವು ಸೈಟನ್ನು ರೈಟ್ ಆ್ಯಂಗಲಿಗೆ ಸೆಟ್ ಮಾಡಬೇಕು. 90 ಡಿಗ್ರಿ ಪಕ್ಕ ನಾವು ಸೆಟ್ ಮಾಡಿದ ಮೇಲೆ ಅದಕ್ಕೆ ಐತಲ್ಲ ನೀವು ನೆಕ್ಸ್ಟ್ ಐತಲ್ಲ ಸೆಂಟ್ರಲ್ ಲೈನ್ ಮಾರ್ಕಿಂಗ್ ಮಾಡಿಕೊಂಡು ಹೋಗಬೇಕಾಗುತ್ತೆ. ಈಗ ನೋಡಿ ರೈಟ್ ಆ್ಯಂಗಲ್ ನಾವು ಯಾವ ಥರ ಚೆಕಿಂಗ್ ಮಾಡ್ತಾ ಇದ್ದೀವಿ. ಇದು ರೈಟ್ ಆ್ಯಂಗಲ್ ಆದಮೇಲೆ 3, 4, 5 ಮೆಥಡ್ ಚೆಕ್ ಮಾಡಬೇಕು. ಅದಾದಮೇಲೆ ನೆಕ್ಸ್ಟ್ ನೀವು ಸೆಂಟರ್ ಲೈನ್ ಮಾರ್ಕಿಂಗ್ ಮಾಡ್ತಾರೆ. ಸೆಂಟರ್ ಲೈನ್ ಮಾರ್ಕಿಂಗ್ ಏನಂದರೆ ಇದು column to column centre position ಮಾಡ್ತೀವಿ. ವಾಲ್ ಟು ವಾಲ್ ಇರುತ್ತೆ. ಆಮೇಲೆ ವಾಲು, ಕಾಲಮ್ಮು ಇದರೆಲ್ಲ ಸೆಂಟರ್ ಲೈನ್ ಮಾಡಿ ಆಮೇಲೆ ನಿಮಗೆ ಪಿಟ್ ಮಾರ್ಕಿಂಗ್ ಮಾಡ್ತೀವಿ. ಫೌಂಡೇಶನ್ ಮಾರ್ಕಿಂಗ್ ಅಂತಾರೆ ಇದು. ಫೌಂಡೇಶನ್ ಪಿಟ್ ಮಾರ್ಕಿಂಗ್ ಎಷ್ಟಿರುತ್ತೆ ಅಂದರೆ ಪಿಟ್ ಸೈಜು ನಾವಿಲ್ಲಿ ಕೊಟ್ಟಿರೋದು ಇದು ಓನ್ಲಿ ಗ್ರೌಂಡ್ ಫ್ಲೋರ್ ಇದೆ. ಅದಕ್ಕೆ ನಾವು 4 ಫೀಟ್ ಬೈ 4 ಫೀಟ್ ಇದಕ್ಕೆ ಪಿಟ್ ಸೈಜ್ ಕೊಟ್ಟಿದ್ದೀವಿ. ಈಗ ಎಕ್ಸ್ಕವೇಷನ್ ಸ್ಟಾರ್ಟ್ ಆಗಿದೆ. ಎಕ್ಸ್ಕವೇಷನ್ ಆಫ್ ಫೌಂಡೇಶನ್ ಅಂತ ಹೇಳ್ತಾರೆ ಇದಕ್ಕೆ. ಇದು ಎಕ್ಸ್ಕವೇಷನ್ ಆಫ್ ಫೌಂಡೇಶನ್ ನಾವು ಮಿನಿಮಮ್ ಐತಲ್ಲ 5 to 6 feet minimum ತೆಗಿಲೇಬೇಕಾಗುತ್ತೆ. Up to hard start ನಿಮಗೆ ಗಟ್ಟಿ ಮಣ್ಣು ಎಲ್ಲಿ ತನಕ ಸಿಗುತ್ತೆ ಅಲ್ಲಿ ತನಕ ತೆಗಿಲೇಬೇಕಾಗುತ್ತೆ. ಅದಾದಮೇಲೆ ನೀವು ಇದಕ್ಕೆ ನೆಕ್ಸ್ಟ್ ವರ್ಕ್ PCC ಹಾಕಬೇಕಾಗುತ್ತೆ. ಇದು ನೋಡಿ PCC 1:4:8 ರೇಷಿಯೋಯಲ್ಲಿ ನೀವು ಹಾಕಬೇಕು. 1:4:8 ಏನದು ಅಂದರೆ 1 ಸಿಮೆಂಟು, 4 ನಿಮಗೆ ಸ್ಯಾಂಡು, 8 ಅಗ್ರಿಗೇಟ್ ಇರುತ್ತೆ. ಅದಾದಮೇಲೆ next column marking. Column marking ಏನಿರುತ್ತೆ ಅಂದರೆ ನಾವು ಸೈಜ್ ಕೊಟ್ಟಿರ್ತೀವಿ 9 ಇಂಚು, 12 ಇಂಚು, 15 ಇಂಚು, 18 ಇಂಚು. ಅದ್ರ ಪ್ರಕಾರ ನೀವು ಕಾಲಮ್ ಸೆಟ್ ಮಾಡಬೇಕಾಗುತ್ತೆ ಎಲ್ಲಿ ಪಿಟ್ಟಲ್ಲಿ. ಅದಾದಮೇಲೆ ನೆಕ್ಸ್ಟ್ ಕಾಲಮ್ ಮಾರ್ಕಿಂಗ್ ಆದಮೇಲೆ ಆ್ಯಸ್ ಪರ್ ಕಾಲಮ್ ಮಾರ್ಕಿಂಗು ನೀವು ಐತಲ್ಲ ಅಲ್ಲಿ ಕಾಲಮ್ಮು ಫಿಕ್ಸ್ ಮಾಡಬೇಕಾಗುತ್ತೆ. ಅಲ್ಲಿ ಕಾಲಮು ಸೆಟ್ ಮಾಡಬೇಕಾಗುತ್ತೆ. ಆ್ಯಸ್ ಪರ್ ಓರಿಯೆಂಟೇಷನು ನೋಡಬೇಕು, ಯಾವ ಥರ ಓರಿಯೆಂಟೇಷನ್ ಇರುತ್ತೆ ಅಂತ. ಆ ಓರಿಯೆಂಟೇಷನ್ ಪ್ರಕಾರ ನೀವು ಅಲ್ಲಿ ಕಾಲಮ್ ಸೆಟ್ ಮಾಡಬೇಕು. ಮ್ಯಾಟ್ ಇರುತ್ತೆ, ಮ್ಯಾಟ್ ಕೆಳಗಡೆ ನಿಮಗೆ ಕವರ್ ಬ್ಲಾಕ್ ಕೊಡಬೇಕು. ಆ ಕವರ್ ಬ್ಲಾಕು ನಿಮಗೆ ಮಿನಿಮಮ್ 50 mm ಇರಬೇಕು ಕವರ್ ಬ್ಲಾಕ್. ಅದು ಬೀಮು, ಫುಟಿಂಗು, ಸ್ಲ್ಯಾಬ್ ಎಲ್ಲ ಬೇರೆ ಬೇರೆ ಐತೆ, ಅದ್ರ ಪ್ರಕಾರ ನೀವು ಕವರ್ ಬ್ಲಾಕ್ ಕೊಡಬೇಕು. ನೆಕ್ಸ್ಟು ಅದಾದಮೇಲೆ ನೀವು ಕಾಲಮ್ ಸೆಟ್ ಮಾಡಿದ ಮೇಲೆ ಅದಕ್ಕೆ ಫುಟಿಂಗ್ ಕಾಂಕ್ರೀಟ್ ಹಾಕಬೇಕು. ಕ್ಯಾಸ್ಟಿಂಗ್ ಫುಟಿಂಗ್ ಕಾಂಕ್ರೀಟ್ ಅಂತಾರೆ ಇದಕ್ಕೆ. ಇದು ಫುಟಿಂಗ್ ಕಾಂಕ್ರೀಟು ಮಿನಿಮಮ್ ನಿಮಗೆ ಅರೌಂಡು 1.5 to 2 feet ಹಾಕಬೇಕಾಗುತ್ತೆ. ನಿಮಗೆ ಡಿಫ್ರೆಂಟ್ ಟೈಪ್ಸ್ ಆಫ್ ಫುಟಿಂಗ್ ಇರುತ್ತೆ, ಟ್ರಾಪಿಸೈಡಲ್ ಇರುತ್ತೆ, ಆಮೇಲೆ ಐಸೋಲೇಟೆಡ್ ಫುಟಿಂಗ್ ಇರುತ್ತೆ, ಆಮೇಲೆ ನಿಮಗೆ ಪ್ಲೇನ್ ಫುಟಿಂಗ್ ಇರುತ್ತೆ, ಕಂಬೈನ್ಡ್ ಫುಟಿಂಗ್ ಇರುತ್ತೆ. ಇದು ನಿಮಗೆ ಆಸ್ ಪರ್ the structural design ಅದ್ರ ಪ್ರಕಾರ ನೀವು ಫುಟಿಂಗ್ ಹಾಕಬೇಕು. ಫುಟಿಂಗು ಇಲ್ಲಿ ಕಾಂಕ್ರೀಟ್ ಮಿಕ್ಸ್ 1:1.5:3 ಹಾಕ್ತಾ ಇದ್ದೀವಿ. 1:1.5:3 ಅಂದರೆ ಇದು M20 grade mix ಇರುತ್ತೆ ಅಂತ ಕಾಂಕ್ರೀಟ್. ಅದಾದಮೇಲೆ ನಿಮಗೆ ನೆಕ್ಸ್ಟು ನೆಕ್ ಕಾಲಮ್ ಕ್ಯಾಸ್ಟಿಂಗ್ ಮಾಡಬೇಕು. Below the plinth beam level ಇರುತ್ತೆ, ಇದಕ್ಕೆ ನೆಕ್ ಕಾಲಮ್ ಅಂತೀವಿ. ಈ ನೆಕ್ ಕಾಲಮನ್ನು ನೀವು 1:1.5:3 M20 grade ಪ್ರಕಾರ ಹಾಕಬೇಕು. ಅದಾದಮೇಲೆ ನೀವು ಅದಕ್ಕೆ ಬ್ಯಾಕ್ ಫಿಲ್ಲಿಂಗ್ ಮಾಡಬೇಕು. ಬ್ಯಾಕ್ ಫಿಲ್ಲಿಂಗ್ ಆದಮೇಲೆ ನೀವು ಬೀಮ್ ಎಲ್ಲೆಲ್ಲಿರುತ್ತೆ ಅಲ್ಲಿ ಎಕ್ಸ್ಕವೇಷನ್ ಮಾಡಿಕೊಂಡು ಆಮೇಲೆ ಅದಕ್ಕೆ ನೀವು PCC ಹಾಕಬೇಕಾಗುತ್ತೆ. PCC ಐತಲ್ಲ ಮಿನಿಮಮ್ 6 to 8 inches ಇರಬೇಕು ಥಿಕ್ನೆಸ್. ಅದು ಐತಲ್ಲ ನಿಮಗೆ 1:1.5 4:8 ಇರುತ್ತೆ. ಈಗ ನಿಮಗೆ ಗಟ್ಟಿಗೆ ಭೂಮಿ ಇಲ್ಲ ಅಂದರೆ ನೀವು ಐತಲ್ಲ ಅಲ್ಲಿ ಸೈಜ್ ಸ್ಟೋನ್ ಫೌಂಡೇಶನ್ನು ಮಾಡಬೇಕು. ಅದ್ರ ಮೇಲೆ ಐತಲ್ಲ ನೀವು ಪ್ಲಿಂತ್ ಹಾಕ್ಬೋದು. ಈಗ ಪ್ಲಿಂತಿಗೆ ಫಾರ್ಮ್ ವರ್ಕ್ ರೆಡಿ ಆಗಿದೆ. ಅದಕ್ಕೆ ನಾವು ಇಲ್ಲಿ ಕೊಡ್ತಾ ಇರೋದು 18 ಇಂಚು ಸೈಜು, ಹೈಟು ಅಂದರೆ ವಿಡ್ತು 9 ಇಂಚ್ ಇರುತ್ತೆ. ಈ ಪ್ಲಿಂತ್ ಬೀಮ್ ಸೈಜನ್ನು ನಾವಿಲ್ಲಿ ಕೊಡ್ತಾ ಇದ್ದೀವಿ. ಇಲ್ಲಿ ನೋಡ್ಬೋದು, ಇಲ್ಲಿ ನಾವು ಕೊಟ್ಟಿರೋದು ರಾಡು 12 mm 6 ರಾಡ್ ಕೊಟ್ಟಿದ್ದೀವಿ, ಟಾಪ್ 3 ಬಾಟಮ್ 3. ಅದಾದಮೇಲೆ ಈಗ ನಾವು ಫೌಂಡೇಶನ್ ಪ್ಲಿಂತ್ ಬೀಮ್ ಕಂಪ್ಲೀಟ್ ಆದಮೇಲೆ ಒಂದು ಬ್ರಿಕ್ ವರ್ಕ್ ಮಾಡ್ಕೊತಾ ಇದ್ದೀವಿ. ಈ ಬ್ರಿಕ್ ವರ್ಕು ಈಗ ಅಪ್ ಟು ಫೌಂಡೇಶನ್ ನಿಮಗೆ ಎಷ್ಟು ಹೈಟ್ ಬೇಕು, 3 feet, 2.5 feet, 2 feet from road level ನಿಮಗೆ ಎಷ್ಟು ಹೈಟ್ ಬೇಕು ಅದ್ರ ಪ್ರಕಾರ ನೀವು ಇದು ಹೈಟನ್ನು ಲೆವೆಲ್ ಮಾಡಿಕೊಂಡು ಬ್ರಿಕ್ ವರ್ಕ್ ಆ ಲೆವೆಲ್ಲಿಗೆ ಕನ್ಸ್ಟ್ರಕ್ಟ್ ಮಾಡ್ಕೋಬೇಕು. ಪಾರ್ಕಿಂಗ್ ಲೆವೆಲ್ಲು ಯಾವಾಗಲೂ 1.5 ಆಗಲಿ ಮಿನಿಮಮ್ 8 ಇಂಚಸ್ ಕಡಿಮೆ ಮಾಡಬೇಕಾಗುತ್ತೆ. ಯಾಕಂದರೆ ಒಂದು ಸ್ಟೆಪ್ಪು ಇಲ್ಲಾಂದರೆ 3 ಸ್ಟೆಪ್ಪು ನಾವು ಇನ್ಸೈಡ್ ಫೌಂಡೇಶನಿಗೆ ಕೊಡಬೇಕಾಗುತ್ತೆ ಫ್ರಮ್ ಫೌಂಡೇಶನಿಂದ. ಈಗ ಬ್ಯಾಕ್ ಫಿಲ್ಲಿಂಗ್ ಮಾಡ್ತಾ ಇದ್ದೀವಿ. ಬ್ಯಾಕ್ ಫಿಲ್ಲಿಂಗ್ ಯಾವಾಗಲೂ ಐತಲ್ಲ ನೀವು ಗ್ರಾವೆಲ್ ಇಲ್ಲ ಮೋರಮಿಂದನೇ ಮಾಡಬೇಕು. ನೀವು ಐತಲ್ಲ ಎಕ್ಸ್ಕವೇಷನ್ ಸಾಯಿಲನ್ನು ಯೂಸ್ ಮಾಡಬಾರ್ದು. ಬ್ಯಾಕ್ ಫಿಲ್ಲಿಂಗ್ ಆದಮೇಲೆ ನೀವು ಅದಕ್ಕೆ ಗ್ರೌಂಡ್ ಸೆಟಲ್ಮೆಂಟ್ ಆಗೋಕ್ಕೆ ಅಪ್ ಟು 7 days ಬಿಡಬೇಕು. ಗ್ರೌಂಡ್ ಸೆಟಲ್ಮೆಂಟ್ ಮಾಡಬೇಕಂದ್ರೆ ಮಿನಿಮಮ್ 30 ಸೆಂಟಿಮೀಟರ್ 30 ಸೆಂಟಿಮೀಟರ್ ಹಾಕ್ಕೊಂಡು ಅದಕ್ಕೆ ಕಂಪ್ಯಾಕ್ಷನ್ ಮಾಡಿಕೊಂಡು ನೀವು ಐತಲ್ಲ ಸ್ಟೆಪ್ ಬೈ ಸ್ಟೆಪ್ ಲೇಯರ್ ಹಾಕ್ಕೊಂಡು ಅದಕ್ಕೆ ಐತಲ್ಲ ಬ್ಯಾಕ್ ಫಿಲ್ಲಿಂಗ್ ಮಾಡಬೇಕು. ಅದಾದಮೇಲೆ ನೀವು ಬ್ಯಾಕ್ ಫಿಲ್ಲಿಂಗ್ ಆದಮೇಲೆ ಅದು ಭೂಮಿ ಗಟ್ಟಿ ಆಗಿದ್ಮೇಲೆ ಅಂದರೆ ಫುಲ್ ಸೆಟ್ ಆದಮೇಲೆ ಡ್ರೈ ಆದಮೇಲೆ ಅದಕ್ಕೆ ನೀವು ಐತಲ್ಲ ಆ್ಯಂಟಿ ಟರ್ಮೈಟ್ ಟ್ರೀಟ್ಮೆಂಟ್ ಸೊಲ್ಯೂಷನ್ ಮಾಡಬೇಕಾಗುತ್ತೆ. ಆ್ಯಂಟಿ ಟರ್ಮೈಟ್ ಟ್ರೀಟ್ಮೆಂಟ್ ಸೊಲ್ಯೂಷನನ್ನು ನೀವು ಇಲ್ಲಿ ನೋಡಬಹುದು. ಈ ಆ್ಯಂಟಿ ಟರ್ಮೈಟ್ ಟ್ರೀಟ್ಮೆಂಟ್ ಸೊಲ್ಯೂಷನ್ನು ನೀವು ಇಲ್ಲಿ ಮಾಡಬೇಕಾಗುತ್ತೆ. ಈ ಆ್ಯಂಟಿ ಟರ್ಮೈಟ್ ಟ್ರೀಟ್ಮೆಂಟ್ ಸೊಲ್ಯೂಷನನ್ನು ನೀವು ಸೈಟಲ್ಲಿ ಯಾಕೆ ಮಾಡ್ತಾರೆ ಅಂದರೆ, ನಿಮಗೆ ಐತಲ್ಲ ಇದು ಗೆದ್ದಲು ಐತಲ್ಲ ಬರೋದಿಲ್ಲ ಸೈಟಲ್ಲಿ. ಆ ಗೆದ್ದಲು ನಿಮಗೆ ಸೈಟಲ್ಲಿ ಯಾವಾಗಲೂ ಅಂದರೆ ಈಗ ನೆಕ್ಸ್ಟ್ ನೀವು ಏನು ವರ್ಕ್ ಮಾಡ್ತೀರಲ್ಲ ವುಡ್ ವರ್ಕು, ಅದಕ್ಕೈತಲ್ಲ ಗೆದ್ದಲು ಏನು ಹಿಡಿಯಲ್ಲ. ಅದಕ್ಕೋಸ್ಕರ ಇದು ಆ್ಯಂಟಿ ಟರ್ಮೈಟ್ ಟ್ರೀಟ್ಮೆಂಟ್ ಸೊಲ್ಯೂಷನನ್ನು ನೀವು ಸೈಟಲ್ಲಿ ಮಾಡಬೇಕು. ನಾವು ಯಾವ ಥರ ನಿಮಗೆ ಆ್ಯಂಟಿ ಟರ್ಮೈಟ್ ಟ್ರೀಟ್ಮೆಂಟ್ ಸೊಲ್ಯೂಷನ್ ಮಾಡ್ತೀವಂತ ಇಲ್ಲಿ ನೀವೆಲ್ಲ ನೋಡ್ಬೋದು. ಆ್ಯಂಟಿ ಟರ್ಮೈಟ್ ಟ್ರೀಟ್ಮೆಂಟ್ ಸೊಲ್ಯೂಷನ್ ಆದಮೇಲೆ ನೀವು ಐತಲ್ಲ ಇಲ್ಲಿ PCC ಮಾಡಬೇಕು. ಈ PCCಯನ್ನು 1:4:8 ರೇಷಿಯೋಲ್ಲಿ ಮಾಡಬೇಕು. ನೋಡಿ, ಫಸ್ಟ್ ಕೋರ್ಸ್ ಈಗ ಬ್ರಿಕ್ ವರ್ಕ್ ಸ್ಟಾರ್ಟ್ ಆಗಿದೆ. ಈ ಫಸ್ಟ್ ಕೋರ್ಸ್ ಬ್ರಿಕ್ ವರ್ಕನ್ನು ನೀವು ಯಾಕೆ ಮಾಡ್ತೀರಂದರೆ, ನೀವು ಯಾವ ಥರ ಪ್ಲ್ಯಾನ್ ಪ್ರಕಾರ ಸೆಟ್ ಮಾಡಿರ್ತೀವಿ ಅದು ಮಾಡಿ ನೀವು ಓನರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆದಮೇಲೆ ನೆಕ್ಸ್ಟ್ ಅಪ್ ಟು 3 ಫೀಟ್ ಐತಲ್ಲ, ನೀವು ಅದೇ ಬ್ರಿಕ್ ವರ್ಕನ್ನು ಕಂಟಿನ್ಯೂ ಮಾಡಿಕೊಂಡು ರೂಫ್ ಲೆವೆಲಿಗೆ ತೊಗೊಂಡು ಹೋಗ್ಬೋದು. ಇದ್ರಾಗ ಏನಾರ ಚೇಂಜಸ್ ಇದ್ದರೆ, ಏನಾರ ವೇರಿಯೇಷನ್ಸ್ ಇದ್ದರೆ ಈಗಲೇ ನೀವು ಫೈಂಡ್ ಔಟ್ ಮಾಡ್ಕೋಬಹುದು. ಎಲ್ಲ ಪ್ರಾಪರ್ ಮೆಜರ್ಮೆಂಟ್ ಡಿಸೈನ್ ಪ್ರಕಾರ ನೀವು ಐತಲ್ಲ ಫಸ್ಟ್ ಕೋರ್ಸ್ ಬ್ರಿಕ್ ವರ್ಕ್ ಮಾಡಿ ಆಮೇಲೆ ಅದೇ ಬ್ರಿಕ್ ವರ್ಕನ್ನು ನೀವು ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದು. ಈಗ ನೋಡಿ, ಬ್ರಿಕ್ ವರ್ಕು ಯಾವ ಥರ ನಿಮಗೆ ಸ್ಟೆಪ್ ಬೈ ಸ್ಟೆಪ್ ಲೇಯರ್ಸ್ ಪ್ರಕಾರ ಯಾವ ಥರ ಆರ್ಟ್ ಬ್ರಿಕ್ ವರ್ಕನ್ನು ಮಾಡ್ತಾ ಇದ್ದೀರ ಅಂದರೆ ಇಲ್ಲಿ ನೋಡ್ಬೋದು ಎಷ್ಟು ನೀಟಾಗಿ ಬ್ರಿಕ್ ವರ್ಕು ಮಾಡ್ತಾ ಇದ್ದಾರೆ. ಈ ಥರ ಎಲ್ಲ ನಮ್ಮ ಇದು ಮಾಡ್ತಾ ಇರೋದು ಕರ್ನಾಟಕದಲ್ಲಿ, ನಾವು ಇದು ಮಾಡ್ತಾ ಇರೋದು ನಿಯರ್ ಬೈ ದಾವಣಗೆರೆ, ಹರಿಹರ ಅರಣಿ ಹಳ್ಳಿಯಲ್ಲಿ. ನೋಡಿ, ಇದಕ್ಕೆ ಗ್ರೂ ಯಾಕೆ ಕಟಿಂಗ್ ಮಾಡಬೇಕಂದ್ರೆ ನೆಕ್ಸ್ಟ್ ನೀವು ಪ್ಲೇನ್ ಪ್ಲಾಸ್ಟಿಂಗ್ ಮಾಡಿರ್ತೀರಲ್ಲ, ಆ ಪ್ಲಾಸ್ಟಿಂಗಿಗೆ ಈ ಗ್ರೂ ಐತಲ್ಲ ಒಳ್ಳೆ ಸೆಟ್ ಆಗುತ್ತೆ. ಈಗ ನೋಡಿ, ಇದು ಇದ್ರ ಮೇಲೆ ಈಗ ವಿಂಡೋ ಮಾರ್ಕಿಂಗ್ ಮಾಡ್ತಾ ಇದ್ದೀವಿ. ವಿಂಡೋ ಮಾರ್ಕಿಂಗ್ ಮಾಡಿಕೊಂಡು ನಾವು ಇದ್ರ ಮೇಲೆ ಸಿಲ್ ಕಾಂಕ್ರೀಟ್ ಹಾಕ್ತೀವಿ. ಅಪ್ ಟು 3 ಫೀಟು ಇದು ಕಂಪ್ಲೀಟ್ ಆಗಿದೆ. ಇದು 3 ಫೀಟ್ ಕಂಪ್ಲೀಟ್ ಆದಮೇಲೆ ನಿಮಗೆ ನೆಕ್ಸ್ಟ್ ಐತಲ್ಲ ಅಪ್ ಟು 7 ಫೀಟ್ ತನಕನೂ ಬ್ರಿಕ್ ವರ್ಕ್ ತೊಗೊಂಡು ಹೋಗಬೇಕು. ಅದಾದಮೇಲೆ ಲಿಂಟು, ನೆಕ್ಸ್ಟ್ ರೂಫ್ ಇರುತ್ತೆ. ಈಗ ಬ್ರಿಕ್ ವರ್ಕು ವಿಂಡೋಗೆ 3 ಫೀಟ್ ಆದಮೇಲೆ ಮಾರ್ಕಿಂಗ್ ಮಾಡ್ಕೋಬೇಕಾಗುತ್ತೆ. ಅಪ್ ಟು 7 ಫೀಟ್ ತನಕ ವರ್ಕ್ ಕಂಪ್ಲೀಟ್ ಆಗಿದೆ. ವಿಂಡೋಸು, ವೆಂಟಿಲೇಟರ್ಸು ಎಲ್ಲ ಇಲ್ಲೇ ಈಗಲೇ ಬಿಟ್ಟಿದ್ದೀವಿ, ಎಲ್ಲೆಲ್ಲಿ ಬಿಡಬೇಕು ಅಂತ. ಈಗ ನೆಕ್ಸ್ಟು ಇದ್ರ ಮೇಲೆ ಲಿಂಟಲ್ ವರ್ಕು ನಾವು ಮಾಡ್ತೀವಿ. ಶೆಲ್ಫ್ ಏನಿದ್ರು ಕಾಂಕ್ರೀಟ್ ಶೆಲ್ಫು ಈಗಲೇ ಮಾಡ್ಕೋಬೇಕಾಗುತ್ತೆ ಅದನ್ನು. ಈಗ ಫಸ್ಟು ನಾವು ಒಂದು ಸ್ಟೇರ್ ಕೇಸ್ ಮಾಡ್ತಾ ಇದ್ದೀವಿ. ಆಮೇಲೆ ನೆಕ್ಸ್ಟು ಟರ್ನು ನಿಮಗೆ ರೂಫ್ ಲೆವೆಲ್ ಟೈಮಿಗೆ ಮಾಡ್ಕೊತೀವಿ. ಈಗ ನೋಡಿ, ನಾವು ಇಲ್ಲಿ 6 ಇಂಚಸ್ಸು 10.5 ಇಂಚಸ್ ಪ್ರಕಾರ ನಾವು ಐತಲ್ಲ ಇಲ್ಲಿ ಸ್ಟೆಪ್ಸು ಆ್ಯಂಡ್ ರೈಸರ್ಸು ಮಾರ್ಕಿಂಗ್ ಮಾಡ್ತಾ ಇದ್ದೀವಿ. ಇಲ್ಲಿ ನೋಡ್ಕೋಬೋದು. ಇದ್ರ ಪ್ರಕಾರ ಐತಲ್ಲ ನೀವು ಸೈಟಲ್ಲಿ ಪ್ರಾಪರಾಗಿ ಕ್ಲೀನಾಗಿ ಸ್ಟೇರ್ ಕೇಸನ್ನು ಮಾರ್ಕಿಂಗ್ ಮಾಡಿ. ಯಾಕಂದರೆ ಇದು ಸ್ಟೇರ್ ಕೇಸು ಲಾಭ ನಷ್ಟ ಏನು ವಾಸ್ತು ನೋಡ್ತೀವಿ ನಾವು, ಅದ್ರ ಪ್ರಕಾರ ಈಗಲೇ ಏನಿದ್ರೂ ಸೆಟ್ಟಿಂಗ್ ಮಾಡ್ಕೋಬೇಕಾಗುತ್ತೆ. ನೀವು ಇದ್ರ ಪ್ರಕಾರ ಸೆಟ್ ಮಾಡಿಲ್ಲ ಅಂದರೆ ನೆಕ್ಸ್ಟ್ ಅದು ಮೇಲೆ ಕನ್ಫ್ಯೂಷನ್ ಆಗಿ ವೇರಿಯೇಷನ್ ಆಗಿ ನಿಮಗೆ ಕರೆಕ್ಟಾಗಿ ಸ್ಟೆಪ್ಸ್ ಬರೋದಿಲ್ಲ. ಅದಕ್ಕೆ ಈಗಲೇ ಎಲ್ಲ ಚೆಕಿಂಗ್ ಮಾಡಿಕೊಂಡು ನೀವು ಪ್ರಾಪರಾಗಿ ವಾಸ್ತುಗೆ ಎಲ್ಲ ಮಾಡ್ಕೋಬಹುದು ಸ್ಟೆಪ್ಸು. ನೋಡಿ, ಎಲ್ಲ ಈಗ 7 ಫೀಟ್ ತನಕನೂ ಲಿಂಟ್ಲ ಆಗಿದೆ. ಈಗ ಶೆಲ್ಫ್ ನಮಗೆ ಎಲ್ಲೆಲ್ಲಿ ಬೇಕು, ಅಟ್ಟ ಎಲ್ಲೆಲ್ಲಿ ಬೇಕು ಸ್ಟೋರೇಜಿಗೆ ಈಗಲೇ ಎಲ್ಲ ನಾವು ಐತಲ್ಲ ರಿನ್ಫೋರ್ಸ್ಮೆಂಟ್ ಮಾಡಿಕೊಂಡು ಅದ್ರ ಪ್ರಕಾರ ಕಾಂಕ್ರೀಟ್ ಹಾಕ್ತಾ ಇದ್ದೀವಿ. ಲಿಂಟೆಲ್ಲು, ಶೆಲ್ಫ್, ಆಮೇಲೆ ಕಾಲಮು, ಬೀಮು ಇದು ಐತಲ್ಲ M20ನೇ ಮಿಕ್ಸ್ ಮಾಡಬೇಕು ನೀವು. ಅದ್ರ ಲೋ ಕಡಿಮೆ ಮಾಡಬೇಡಿ. ಈಗ ಲಿಂಟ್ಲೆಲ್ಲ ಆದಮೇಲೆ ಅಪ್ ಟು 7 ಫೀಟು ನಾವು ಈಗ ಹೋಗ್ತಾ ಇದ್ದೀವಿ. ರೂಫ್ ಲೆವೆಲ್ ನಾವು ಕೊಡ್ತಾ ಇದ್ದೀವಿ ಇಲ್ಲಿ 10.5 ಫೀಟು ಇನ್ಕ್ಲೂಡಿಂಗ್ RCC slab.
ಅಂದರೆ ಸೀಲಿಂಗ್ ಲೆವೆಲ್ಲು ಮತ್ತು ಫ್ಲೋರಿಂಗ್ ಲೆವೆಲ್ ನಿಮಗೆ 10 ಫೀಟ್ ಇರುತ್ತೆ. ಈಗ centering work, form work, shuttering ಮಾಡ್ತಾ ಇದ್ದೀವಿ. ಇದು ಐತಲ್ಲ ಇಲ್ಲಿ ಮಾಡ್ತಾ ಇರೋದು ನಾವು ಪ್ಲೈವುಡ್ ಸೆಟ್ ಶಟ್ರಿಂಗು. ಇದು 4 ಫೀಟ್ ವಿಡ್ತ್ ಇರುತ್ತೆ, 8 ಫೀಟು ಲೆಂತ್ ಇರುತ್ತೆ ಈ ಶೀಟಿಂದು. ಇದ್ರ ಪ್ರಕಾರ ನೀವು ಐತಲ್ಲ ಅಲ್ಲಿ ಶೀಟು ಸೆಟ್ಟಿಂಗ್ ಮಾಡಬೇಕು. ನಾವು ನೆಕ್ಸ್ಟ್ ಇನ್ ಫ್ಯೂಚರಲ್ಲಿ ಯಾವ ಥರ ಇದು ಶೀಟ್ ಸೆಟ್ ಮಾಡಬೇಕು, ಇದ್ರ ಯಾವ ಥರ ಶೀಟನ್ನು ಕ್ಯಾಲ್ಕುಲೇಷನ್ ಮಾಡ್ತಾರೆ, ಇದ್ರದ್ದು ರೇಟ್ ಏನಿರುತ್ತೆ ಎಲ್ಲ ಡೀಟೇಲ್ ಆಗಿ ತೋರಿಸ್ತೀವಿ. ಈ ವಿಡಿಯೋಲ್ಲಿ ಓನ್ಲಿ ನಾವು ನಿಮಗೆ ಕನ್ಸ್ಟ್ರಕ್ಷನ್ ಮಾತ್ರ ತೋರಿಸ್ತೀವಿ. ಸೊ ಇಲ್ಲಿ ನೀವು ಐತಲ್ಲ ಕನ್ಸ್ಟ್ರಕ್ಷನ್ನು ಯಾವ್ಯಾವ ಥರ ಮಾಡಬೇಕು ಏನಂತ ಇಲ್ಲೇ ಡೀಟೇಲ್ ಆಗಿ ನೋಡ್ಕೊಳ್ಳಿ. ಈಗ ರಿನ್ಫೋರ್ಸ್ಮೆಂಟ್ ನಾವು ಮಾಡಿದ್ದೀವಿ RCC ಸ್ಲ್ಯಾಬಿಂದು. ಈ ರಿನ್ಫೋರ್ಸ್ಮೆಂಟು ನೀವು ಕಂಪ್ಲೀಟಾಗಿ ನೋಡ್ಕೋಬಹುದು. ಈ ರಿನ್ಫೋರ್ಸ್ಮೆಂಟು ಈಗ 7 inches by 7 inches centre to centre distance ಇರುತ್ತೆ. ಈಗ ಇದ್ರಾಗೆ 2 ವೇ 1 ವೇ ಯಾವ ಥರ ಮಾಡಿದರೆ ಡೀಟೇಲ್ ಆಗಿ ನಾವು ನೆಕ್ಸ್ಟ್ ವೀಡಿಯೋಲ್ಲಿ ತೋರಿಸ್ತೀವಿ ನಿಮಗೆ. ಈಗ step by step construction video ಇದು, ಅದ್ರ ಈಗ ನೋಡ್ತಾ ಇದ್ದೀರಾ ನೀವು. ಇದರಲ್ಲಿ ಐತಲ್ಲ ನೀವು ರಿನ್ಫೋರ್ಸ್ಮೆಂಟ್ ಸ್ಲ್ಯಾಬ್ ಆಗಿದ್ಮೇಲೆ ನೆಕ್ಸ್ಟ್ ಐತಲ್ಲ ಎಲೆಕ್ಟ್ರಿಕಲ್ ವರ್ಕ್ ಮಾಡಬೇಕಾಗುತ್ತೆ. ಈ ಎಲೆಕ್ಟ್ರಿಕಲ್ ವರ್ಕ್ ಆದಮೇಲೆ ನೀವು ನೆಕ್ಸ್ಟು RCC concrete caste ಮಾಡಬೇಕು. ಕ್ಯಾಸ್ಟ್ M20 ಮಾಡಿ ಮಿಕ್ಸು. ಇದ್ರಾಗೆ ನಿಮಗೆ 1 ಪಾರ್ಟ್ ಸಿಮೆಂಟ್ ಇದ್ದರೆ 1.5 ಪಾರ್ಟು ನಿಮಗೆ ಸ್ಯಾಂಡು, 3 ಪಾರ್ಟ್ ನಿಮಗೆ ಅಗ್ರಿಗೇಟ್ ಇರುತ್ತೆ. ಅಗ್ರಿಗೇಟ್ ಐತಲ್ಲ ಯಾವಾಗಲೂ 20 mm ಯೂಸ್ ಮಾಡಬೇಕು. ಅದರೊಳಗೆ ನೀವು 10 mm ಸ್ವಲ್ಪ ಮಿಕ್ಸ್ ಮಾಡಿದರೆ ಒಳ್ಳೆ ವೈಡನ್ನು ಇದು ಕಂಪ್ಯಾಕ್ಟ್ ಮಾಡುತ್ತೆ, ವೈಡ್ ಜಾಸ್ತಿ ಬರಲ್ಲ. ಕಾಂಕ್ರೀಟ್ ಯಾವಾಗಲೂ ನೀವು ಹಾಕೋ ಟೈಮ್ನಾಗೆ ಐತಲ್ಲ ವೈಬ್ರೇಟರು ಮಸ್ಟ್ ಆ್ಯಂಡ್ should use ಮಾಡಬೇಕು. ಆಮೇಲೆ ಇಲ್ಲಿ ಕಾಂಕ್ರೀಟಲ್ಲಿ ಜಾಸ್ತಿ ನೀರು ಹಾಕಿಸ್ಬಾರ್ದು, ಯಾಕಂದರೆ ಮಿನಿಮಮ್ ಒಂದು ಬ್ಯಾಗಿಗೆ ಅರೌಂಡ್ 28 to 30 litre only ಅಷ್ಟೇ ವಾಟರ್ ಆ್ಯಡ್ ಮಾಡಬೇಕು. ಇಲ್ಲಾಂದರೆ ವರ್ಕಬಿಲಿಟಿ ಇದಕ್ಕೆ ಸ್ಟ್ರೆಂತ್ ಕಡಿಮೆ ಆಗಿಬಿಡುತ್ತೆ. ಸೊ ವೈಬ್ರೇಟರ್ನ ಯೂಸ್ ಮಾಡಿ ವೈಡ್ಸು ಹನಿಕೊಂಬರೋದನ್ನು ಅವಾಯ್ಡ್ ಮಾಡಿ. ಇದಾದಮೇಲೆ ನೀವು ಕಾಂಕ್ರೀಟನ್ನು ಲೆವೆಲ್ ಮಾಡಿ ಕಂಪ್ಯಾಕ್ಷನ್ ಮಾಡ್ಕೊಂಡು ಹೋಗ್ತೀರಾ. ಇದು ಕಾಂಕ್ರೀಟ್ ಥಿಕ್ನೆಸ್ಸು 5 ಇಂಚಸ್ ಇರುತ್ತೆ. ಇದು ಅಪ್ ಟು 21 ಡೇಸ್ ತನಕ ನೀವು ಐತಲ್ಲ ಫಾರ್ಮ್ ವರ್ಕ್ ತೆಗಿಬಾರ್ದು. ಅದಾದಮೇಲೆ ನೀವು ನೆಕ್ಸ್ಟ್ ಐತಲ್ಲ ನೀವು ಪ್ಯಾರಾಪೆಟ್ ವರ್ಕು ಸ್ಟಾರ್ಟ್ ಮಾಡಿ. ಅಂದರೆ 14 ಡೇಸ್ ಆದಮೇಲೆ ನೀವು ಪ್ಯಾರಾಪೆಟ್ ವರ್ಕ್ ಸ್ಟಾರ್ಟ್ ಮಾಡಬೇಕು. ಅಪ್ ಟು 7 ಡೇಸು ನೀವು ಐತಲ್ಲ ಪಾಂಡ್ ಕ್ಯೂರಿಂಗ್ ಮಾಡಲೇಬೇಕಾಗುತ್ತೆ. ಅದಾದಮೇಲೆ ನಿಮಗೆ ಕಂಪ್ಲೀಟಾಗಿ ಸ್ಟ್ರೆಂತ್ ಗೇನ್ ಆಗುತ್ತೆ. ನೆಕ್ಸ್ಟು ನಿಮಗೆ ಇಲ್ಲಿ ಏನಾಗುತ್ತೆ ಅಂದರೆ ಶಟ್ರಿಂಗ್ ಆದಮೇಲೆ ಈಗ electrical work, plumbing work start ಆಗುತ್ತೆ. ಈ ಎಲೆಕ್ಟ್ರಿಕಲ್ ಅವ್ರ ಪ್ಲಂಬಿಂಗ್ ವರ್ಕು ಕಂಪ್ಲೀಟ್ ಆದಮೇಲೆ ನಿಮಗೆ ಆಮೇಲೆ ನೀವು ಐತಲ್ಲ ಇಲ್ಲಿ ಗ್ರಿಲ್ಲು ಮಾಡ್ಕೋಬಹುದು. ಈ ಗ್ರಿಲ್ ಎದಕ್ಕಂದರೆ ನೀವು ಫ್ರೇಮು ಅಲ್ಯೂಮಿನಿಯಂ ವಿಂಡೋಸ್ ಮಾಡ್ತಾ ಇದ್ದೀರಂದರೆ ಈ ಥರ ಫ್ರೇಮ್ ಕಟ್ಟಿಸ್ಬೋದು. ಇಲ್ಲ ವಿಂಡೋ ಮಾಡ್ತೀರಂದರೆ, ವಿಂಡೋ ಫ್ರೇಮ್ ಮಾಡ್ತೀರಂದರೆ ವುಡ್ಡಿಂದು ಡೈರೆಕ್ಟ್ ಐತಲ್ಲ ಅದು ಅದ್ರ ಜೊತೆಗೆ ವುಡನ್ ಫ್ರೇಮು ಬರುತ್ತೆ. ಅದೇ ನೀವು ಐತಲ್ಲ ಡೈರೆಕ್ಟ್ ಈಗಲೇ ಫಿಕ್ಸ್ ಮಾಡಬೇಕು. ಪ್ಲಾಸ್ಟರ್ ಮಾಡೋಕ್ಕಿಂತ ಮೊದಲು ಎಲೆಕ್ಟ್ರಿಕ್ಕು, ಪ್ಲಂಬಿಂಗು, ಆಮೇಲೆ ವುಡನ್ಸ್ ಫ್ರೇಮ್ಸು ಏನಿರ್ತಾವಲ್ಲ ಡೋರು, ವಿಂಡೋದು ಅದೆಲ್ಲ ಐತಲ್ಲ ಈಗಲೇ ಫಿಟ್ಟಿಂಗ್ ಆಗಬೇಕು. ಇದೆಲ್ಲ ಫಿಟ್ಟಿಂಗ್ ಆದಮೇಲೆ ನೀವು ನೆಕ್ಸ್ಟ್ ಐತಲ್ಲ ಪ್ಲಾಸ್ಟ್ರಿಂಗು ಸ್ಟಾರ್ಟ್ ಮಾಡಬೇಕಾಗುತ್ತೆ. ಇದು ನೋಡಿ ಪ್ಲಂಬಿಂಗ್ ವರ್ಕು ನಮ್ಮದು ಆಗಿದೆ ಇಲ್ಲಿ. ಈಗ ಪ್ಲಂಬಿಂಗ್ ವರ್ಕು ಆಮೇಲೆ ಕಂಪ್ಲೀಟಾಗಿ ಗೋಡೆ ಒಳಗೆ ಇರುತ್ತೆ. ಇದು ಐತಲ್ಲ ನಿಮಗೆ ಪ್ಲಾಸ್ಟ್ರಿಂಗ್ ಆದಮೇಲೆ ಇದರ ಔಟ್ ಸೈಡ್ ಪ್ಲಾಸ್ಟರ್ ಎಲ್ಲ ಕಂಪ್ಲೀಟಾಗಿ ಫಿನಿಶಿಂಗ್ ಬಂದುಬಿಡುತ್ತೆ. ಈಗ ಡೋರು ಫ್ರೇಮಿಂದು ಒಂದು ಪೂಜಾ ನಡೀತಾ ಇದೆ. ಈ ಫ್ರೇಮ್ ಪೂಜಾ ನೀವು ನೋಡಬೇಕು. ಒಂದು ಒಳ್ಳೆ ದಿನ ಮುಹೂರ್ತ ನೋಡಿ ಈ ಫ್ರೇಮ್ ಪೂಜಾ ಮಾಡ್ತಾರೆ. ಈ ಪೂಜಾ ಐತಲ್ಲ ಈ ದಿನ ಇಟ್ಕೊಂಡಿದ್ರು ಒಂದು ಒಳ್ಳೆ ದಿನ ನೋಡಿ ಓನರು ನಾರಾಯಣಪ್ಪ ಅಂತ ಓನರ್ ಹೆಸರು ಅರಣಿಯಲ್ಲಿ. ಅವರು ಈ ಐತಲ್ಲ ಫ್ರೇಮ್ ಮಾಡ್ಕೊಂಡಿದ್ದಾರೆ. ಊಟಕ್ಕೊಂದು ವ್ಯವಸ್ಥೆನೂ ಇತ್ತು ನಮ್ಮ ಕೆಲಸಗಾರರಿಗೆ ಮತ್ತು ನಮಗೆಲ್ಲ. ಸೊ ಇವರೇ ಓನರು ನಾರಾಯಣಪ್ಪ ಅಂತ. ಹರಿಹರ ಅರಣಿಯಲ್ಲಿ ಇದು ಆಗಿರೋದು ನಮ್ಮ ಮೆಟಲ್ ಕನ್ಸ್ಟ್ರಕ್ಷನ್. ಇದು ಪ್ಯಾರಾಪೆಟ್ಟು ಎಲಿವೇಶನ್ ವರ್ಕು ಈಗ ಅಬೋವ್ RCC start ಆಗಿದೆ. ಇದು ಕಂಪ್ಲೀಟ್ ಆದಮೇಲೆ ನಿಮಗೆ ಐತಲ್ಲ ನೆಕ್ಸ್ಟು ಫ್ಯೂಚರಲ್ಲಿ ಸಾರಿ ಕಂಪ್ಲೀಟ್ ಆಗಿ ನಿಮಗೆ ಈಗ ಪ್ರೈಮರ್ ವರ್ಕ್ ಮತ್ತು ಪೇಂಟ್ ವರ್ಕ್ ಸ್ಟಾರ್ಟ್ ಆಗುತ್ತೆ. ಈಗ ಇಲ್ಲಿ ನೋಡಬಹುದು ನೀವು ಯಾವ ಥರ ಫ್ರಂಟ್ ವರ್ಕು ಸ್ಟಾರ್ಟ್ ಆಗ್ತಾ ಇದೆ ಎಲಿವೇಶನಿಂದು. ನಾವು ಅದ್ರ ಪ್ರಕಾರ ಡಿಸೈನ್ ಮೊದಲೇ ಸೆಟ್ ಮಾಡಬೇಕಾಗುತ್ತೆ. ಡಿಸೈನ್ ಸೆಟ್ ಮಾಡಿ ಓನರ್ ಹತ್ರ ಒಂದು ಒಪ್ಪಿಗೆ ತೊಗೊಂಡು ನಾವು ಇದೆಲ್ಲ ಡಿಸೈನನ್ನು ಈಗ ಎಲಿವೇಶನ್ ಮಾಡ್ತಾ ಇದ್ದೀವಿ. ಈ ಎಲಿವೇಶನ್ ಮಾಡೋ ಟೈಮ್ನಾಗೆ ನೀವು ಪ್ರಾಪರಾಗಿ ವರ್ಕ್ ಮಾಡಿ ಕೇರ್ ತೊಗೋಬೇಕಾಗುತ್ತೆ. ಯಾಕಂದರೆ ನೀಟಾಗಿ ಮಾಡಬೇಕಾಗುತ್ತೆ ಫ್ರಂಟ್ ಎಲಿವೇಶನ್. ಕೆಲಸ ಮಾಡೋ ಟೈಮ್ನಾಗೆ ಫ್ರಂಟ್ ಎಲಿವೇಶನ್ ಮಾಡಿಕೊಂಡ್ರೆ ಡಿಸೈನ್ ಮಾಡ್ಕೊಂಡು ಮಾಡಿದರೆ ಒಳ್ಳೆ ಗಟ್ಟಿ ಇರುತ್ತೆ. ಆಮೇಲೆ ಡಿಸೈನು ಆ್ಯಸ್ ಪರ್ the ನಾವೇನು ಎಲಿವೇಶನ್ 3D design ಕೊಟ್ಟಿರ್ತೀವಿ ಅದ್ರ ಪ್ರಕಾರನೇ ಅದು ಸೆಟ್ ಆಗುತ್ತೆ. ಇದು ನೋಡಿ, ಇದು general toilet primer work start ಆಗಿರೋದು. ಈಗ ಟಾಯ್ಲೆಟು ಕಿಚನ್ನು ಟೈಲ್ಸ್ ಎಲ್ಲೆಲ್ಲಿ ಬರ್ತಾವೆ ಅಲ್ಲಿ ನೀವು ಐತಲ್ಲ ಗ್ರೂ ಸೆಟ್ಟಿಂಗ್ ಮಾಡಬೇಕಾಗುತ್ತೆ. ಗ್ರೂ ಸೆಟ್ಟಿಂಗ್ ಆದಮೇಲೆ ನಿಮಗೆ ಇಲ್ಲಿ ನೋಡಿ ಪ್ರೈಮರ್ ವರ್ಕ್ ಸ್ಟಾರ್ಟ್ ಆಗಿದೆ. ಈ ಪ್ರೈಮರ್ ವರ್ಕನ್ನು ನೀವು ಕಂಪ್ಲೀಟ್ ಆದಮೇಲೆ ವಾಲ್ ಪುಟ್ಟಿ ಮಾಡಬೇಕಾಗುತ್ತೆ. ಎಕ್ಸ್ಟೀರಿಯರು ಮತ್ತು interior primer. Elevation work start ಆಗಿದೆ. Elevation work, exterior work plastering ನಡೀತಾ ಇದೆ. ಈ ಪ್ಲಾಸ್ಟ್ರಿಂಗ್ ನಿಮಗೆ 1:5 ರೇಷಿಯೋಯಲ್ಲಿ ಮಾಡಬೇಕಾಗುತ್ತೆ. 1 ಪಾರ್ಟ್ ನಿಮಗೆ ಸಿಮೆಂಟ್ ಇದ್ದರೆ 5 ಪಾರ್ಟ್ ನಿಮಗೆ ಸ್ಯಾಂಡ್ ಇರುತ್ತೆ. ಈಗ ಇನ್ಸೈಡ್ ಎಲ್ಲ ಪ್ಲಾಸ್ಟ್ರಿಂಗ್ ಆಗಿದೆ. ಆಮೇಲೆ ಪ್ರೈಮರ್ ವರ್ಕು ಸ್ಟಾರ್ಟ್ ಆಗ್ತಾ ಇದೆ. ಇಲ್ಲಿ ನೋಡಿ ವಾಲ್ ಪುಟ್ಟಿ 1 ಕೋಟು ಎಲ್ಲ ಕಂಪ್ಲೀಟ್ ಆಗಿದೆ. ಇದಕ್ಕೆ ಡೋರ್ ಫ್ರೇಮು ಬೆಡ್ರೂಮಿಂದು, ಇದು ಐತಲ್ಲ ಬೇವಿಂದು ನೀಮುಡ್ಡಿದು. ಇದು ಹಾಲು ನೋಡಿ ಯಾವ ಥರ ನಾವು ಈಗ ವಾಲ್ ಪುಟ್ಟಿಯನ್ನು ಮಿಕ್ಸ್ ಮಾಡ್ತಾ ಇದ್ದೀವಿ. ಈ ಥರ ಮಾಡೋ ಟೈಮ್ನಾಗೆ ನೀವು ವಾಲನ್ನು ಕ್ಲೀನಾಗಿ ವಾಶ್ ಮಾಡ್ಕೋಬೇಕಾಗುತ್ತೆ. 1 ಡೇ ಆರ್ 2 ಡೇ ಆಗಲಿ, ಆದರೆ ಫುಲ್ ಹಸಿ ಇರಬಾರ್ದು ಅವರು ವರ್ಕ್ ಮಾಡೋಕ್ಕಿಂತ ಮುಂಚೆ.
ಈಗ ಇಂಟೀರಿಯರ್ ಎಲ್ಲ ಪ್ರೈಮರ್ ಆಗಿದೆ, ವಾಲ್ ಪುಟ್ಟಿ ಆಗಿದೆ. ಈಗ ಎಕ್ಸ್ಟೀರಿಯರ್ ಪ್ರೈಮರ್ ಮಾಡ್ತಾ ಇದ್ದೀವಿ. ಆಮೇಲೆ ಟೈಲ್ಸ್ ವರ್ಕ್ ಎಲ್ಲ ಸ್ಟಾರ್ಟ್ ಆಗಿದೆ. ಔಟ್ ಸೈಡು ನೀವು ನೋಡ್ಬೋದು ಯಾವ ಥರ ನಾವು ಟೈಲ್ಸ್ ಹಾಕ್ತಾ ಇದ್ದೀವಿ ಅಂತ. ಇದು 2 by 1 size, ಅಂದರೆ 24 inches by 12 inches size ಇರುತ್ತೆ ಇದು. ಫ್ಲೋರಿಂಗಿಗೆ 2 by 2 vitrified tiles ಹಾಕಿದ್ದೀವಿ. ಗ್ರಾನೈಟ್ ಎಲ್ಲೂ ಇಲ್ಲ ಇದಕ್ಕೆ. ಸ್ಕರ್ಟಿಂಗು ಇದಕ್ಕೆ ಟೈಲ್ಸಿಗೆ ಏನು ಪ್ಲಾಸ್ಟರಲ್ಲಿ ಕಟ್ ಮಾಡಬೇಕಾದ ಅವಶ್ಯಕತೆ ಇಲ್ಲ, ಯಾಕಂದರೆ ಇದು ವಿಟ್ರಿಫೈಡ್ ಟೈಲ್ಸು. ಏನಾದ್ರು ಗ್ರಾನೈಟ್ ನೀವು ಮಾಡ್ತಾ ಇದ್ದೀರಂದರೆ ಮಿನಿಮಮ್ 8 ಇಂಚಸ್ ನೀವು ಐತಲ್ಲ ಪ್ಲಾಸ್ಟ್ರಿಂಗಲ್ಲೇ ಗ್ಯಾಪ್ ಬಿಡಬೇಕಾಗುತ್ತೆ ಆ ಸ್ಕರ್ಟಿಂಗ್ ಹಾಕೋಕ್ಕೆ ಗ್ರಾನೈಟಲ್ಲಿ. ಇದು ಹಾಲು ಎಲ್ಲ ವಾಲ್ ಪುಟ್ಟಿ ಆಗಿದೆ ಇಲ್ಲಿ ಕಂಪ್ಲೀಟಾಗಿ 1 ಕೋಟು. ಈಗ ಟೈಲ್ಸ್ ಏನು ಫಿಕ್ಸ್ ಮಾಡ್ತಾ ಇದ್ದೀವಿ. ಇದೆಲ್ಲ ಆದಮೇಲೆ ನೀವು ನೆಕ್ಸ್ಟು ಸ್ವಿಚಸ್ಸು, ಆಮೇಲೆ ಕಂಪ್ಲೀಟಾಗಿ ಪೇಂಟು, ಆಮೇಲೆ ಅಲ್ಯೂಮಿನಿಯಂ ವಿಂಡೋಸು, ಆಮೇಲೆ ಫ್ಯಾನ್ಸು ಎಲ್ಲ ನೀವು ಐತಲ್ಲ ನೆಕ್ಸ್ಟ್ ಫೈನಲ್ ಆದಮೇಲೆ ಎಲ್ಲ ಸೆಟ್ ಮಾಡ್ಬೋದು. 1 ಕೋಟ್ ಪೇಂಟಲ್ಲೂ ನೀವು ಬಾಕಿ ಇಟ್ಕೊಂಡು ರಿಮೈನಿಂಗ್ ಎಲ್ಲ ಐತಲ್ಲ ಕಂಪ್ಲೀಟ್ ಮಾಡ್ಕೋಬಹುದು ವರ್ಕು. ನೋಡಿ, ಜನರಲ್ ಟಾಯ್ಲೆಟ್ ಬಾತ್ರೂಮಲ್ಲಿ ಟೈಲ್ಸು ಇದು 12 inches by 18 inches site. ಫ್ಲೋರಿಂಗಲ್ಲಿ ಬಾತ್ರೂಮಲ್ಲಿ ಆ್ಯಂಟಿ ಸ್ಕಿಡ್ 16 by 16 tiles ಹಾಕಿದ್ದೀವಿ. ನೀವು 12 inches by 12 inches use ಮಾಡ್ಬೋದು as per your requirement and cost. ಬೆಡ್ರೂಮಲ್ಲಿ ನಾವು ಡಬಲ್ ಶೆಲ್ಫ್ ಮಾಡಿದ್ದೀವಿ, ಎಲ್ ಶೇಪು. ನೀವು ಸಿಂಗಲ್ ಶೆಲ್ಫ್ ಮಾಡಿದರೆ ಇನ್ನೂ ಜಾಸ್ತಿ ನಿಮಗೆ ಓಪನ್ ಇರುತ್ತೆ, ಏರ್ ಇರುತ್ತೆ, ಆಮೇಲೆ ವೆಂಟಿಲೇಷನ್ ಚೆನ್ನಾಗಿರುತ್ತೆ. ಸ್ಟೆಪ್ಪಿಗೆ ನೀವು ಈ ಥರ ಗ್ರಾನೈಟು ಹಾಕ್ಬೋದು. ಆಮೇಲೆ ಇಲ್ಲ ಸಿಮೆಂಟಲ್ಲಿನೂ ಪ್ಲಾಸ್ಟಿಂಗ್ ಮಾಡ್ತೀರಂದರೆ ಅದನ್ನು ಮಾಡ್ಕೋಬೋದು. ಟೆರಸ್ ಫ್ಲೋರಲ್ಲಿ ನಾವು ಎಲ್ಲ ಮಾಡಿಕೊಂಡು ಇಲ್ಲ ಐತಲ್ಲ ವಾಟರ್ ಪ್ರೂಫಿಂಗ್ ಮಾಡಿದ್ದಿಲ್ಲ, ಇನ್ನು ವಾಟರ್ ಪ್ರೂಫಿಂಗ್ ಒಂದು ಬ್ಯಾಲೆನ್ಸ್ ಇಟ್ಕೊಂಡಿದ್ವಿ. ವಾಟರ್ ಪ್ರೂಫಿಂಗ್ ಒಂದು ಆಗ್ತಾ ಇದೆ. ಇದು ವಾಟರ್ ಪ್ರೂಫಿಂಗ್ ಆದಮೇಲೆ ನಿಮಗೆ ಎಲ್ಲ ಕಂಪ್ಲೀಟಾಗಿ ವಾಟ ಕೊಟ್ಕೊಂಡು ನೀವೈತಲ್ಲ ಅಲ್ಲಿ ನೀರು ನಿಂತ್ಕೋಬಾರ್ದು, ಆ ಥರ ಮಾಡಬೇಕಾಗುತ್ತೆ. ಇದು ಎಲಿವೇಷನ್ ವರ್ಕ್ ಈಗ ಫೈನಲ್ ಆಗ್ತಾ ಇದೆ ಕಂಪ್ಲೀಟಾಗಿ. ಇದು ಸಿವಿಲ್ ವರ್ಕ್ ಆಗಿದೆ, ಈಗ ಪೇಂಟ್ ವರ್ಕ್ ನಡೀತಾ ಇದೆ. ಇದು ನೋಡಿ ಎಕ್ಸ್ಟೀರಿಯರ್ ಪಾರ್ಕಿಂಗಲ್ಲಿರೋದು ಟೈಲ್ಸು. ಈಗ ಒಂದು ಕೋಟು ಸಿಂಗಲ್ಲು ಎಲ್ಲ ಪೇಂಟ್ ಆಗಿದೆ. ಔಟ್ಸೈಡು ಪಾರ್ಕಿಂಗು ಆಮೇಲೆ ಸ್ಟೆಪ್ಸಿಗೆ ನೀವು ಲಪುತ್ರ ಯೂಸ್ ಮಾಡ್ಬೋದು, ಇಲ್ಲಾಂದರೆ ಆ್ಯಂಟಿ ಸ್ಕಿಡ್ ಟೈಲ್ಸ್ ಯೂಸ್ ಮಾಡ್ಬೋದು. ಈಗ ಪೇಂಟ್ ನಡೀತಾ ಇದೆ ಇನ್ಸೈಡಿಂದು. ನೋಡಿ ಯಾವ ಥರ ಈಗ single coat first coat paint ನಡೀತಾ ಇದೆ. ಪೇಂಟ್ ಮಾಡೋಕ್ಕಿಂತ ಮುಂಚೆ ಧೂಳ ಏನು ಇದ್ರೂ ಎಲ್ಲ ಕ್ಲೀನ್ ಮಾಡ್ಕೋಬೇಕಾಗುತ್ತೆ, ಅದ್ರ ಮೇಲೇ ಪೇಂಟ್ ಮಾಡಬಾರ್ದು. ಸಿಂಗಲ್ ಕೋಟ್ ಪೇಂಟ್ ಆಗ್ತಾ ಇದ್ದಂಗೆ ನೀವು ಐತಲ್ಲ ಡೋರ್ ಫಿಕ್ಸ್ ಮಾಡಬೇಕು. ಅದಾದಮೇಲೆ ನೀವು ಬೆಡ್ರೂಮ್ ಡೋರು, ಮೇನ್ ಡೋರು ಎಲ್ಲ ನೀವು ಫಿಕ್ಸ್ ಮಾಡಿಸ್ಬೋದು. ಈಗ ಕಂಪ್ಲೀಟ್ ಆದಮೇಲೆ ಅಲ್ಯೂಮಿನಿಯಂ ವಿಂಡೋಸು, ಸ್ವಿಚ್ಚಸ್ಸು ಎಲ್ಲ ಫೈನಲ್ ಮಾಡಬೇಕು. ಇಲ್ಲಿ ಒಂದು ದೇವರ ಫೋಟೋ ಬರುತ್ತೆ.
ನಾವೀಗ ಚೆಕಿಂಗ್ ಮಾಡ್ತಾ ಇದ್ದೀವಿ ಏನೇನಾಗಿದೆ ಏನೇನಿಲ್ಲ ಅಂತ, ಫೈನಲ್ ಟಚಪ್ಪು ಎಲ್ಲ. ಇದೆಲ್ಲ ಆದಮೇಲೆ ನೀವು ಫೈನಲ್ ಆದಮೇಲೆ ಆ್ಯಂಡ್ ಆಸಿಡ್ ವಾಶ್ ಮಾಡಿ, ಆಸಿಡ್ ವಾಶ್ ಮಾಡಿದ ಮೇಲೆ ಕಂಪ್ಲೀಟಾಗಿ ನಿಮಗೆ ಫುಲ್ ಐತಲ್ಲ ಔಟ್ಲುಕ್ ಬಂದುಬಿಡುತ್ತೆ ಬಿಲ್ಡಿಂಗಿಂದು. ಅಟ್ಟ ಇಲ್ಲಿ ಮೇಲೆ ಕೊಟ್ಟಿರೋದು ಸ್ಟೋರೇಜಿಗೆ. ಇದು ಬಂದಿರೋದು ಹಾರ್ಡ್ವೇರ್ ಐಟಮ್ಸು, ಡೋರಿಂದು ಫಿಟ್ಟಿಂಗ್ಸು. ಈ ಡೋರ್ ಫಿಟ್ಟಿಂಗ್ಸ್ ಎಲ್ಲ main door, bedroom doors, bedroom ಡೋರಿಗೆ SS steel, main ಡೋರಿಗೆ brass items ಎಲ್ಲ ಹಾಕಿರೋದು. ಇದು ಕಂಪ್ಲೀಟಾಗಿ ಕನ್ಸ್ಟ್ರಕ್ಷನಿಗೆ ನಿಮಗೆ 14.5 ಲ್ಯಾಕ್ ರುಪೀಸ್ ಆಗಿದೆ, 14.5 ಲಕ್ಷ ಇದು ಕಂಪ್ಲೀಟಾಗಿ ಆಗಿರೋದು. ಇದು ಬೆಡ್ರೂಮ್ ಹಾರ್ಡ್ವುಡ್ ಡೋರು ಹಾಕಿರೋದು ಇದಕ್ಕೆ. ದಾವಣಗೆರೆ ಅಕ್ಕಪಕ್ಕ ಎಲ್ಲಿದ್ರೂ ಕನ್ಸ್ಟ್ರಕ್ಷನ್ ನಾವು ಮಾಡಿಕೊಡ್ತೀವಿ. ಏನಾರ ಇದ್ದರೆ ನಿಮಗೆ ನಂಬರ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀವಿ, ಆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ. ನೀವೈತಲ್ಲ plan, design, construction, structural design, architect design ಏನಿದ್ರೂ ನಾವು ಮಾಡಿಕೊಡ್ತೀವಿ ಆ್ಯಸ್ ಪರ್ your requirement. ಇದು ನೋಡಿ, ಇದು ಪ್ಲಂಬಿಂಗ್ ವರ್ಕು ನಡೀತಾ ಇದೆ ಈಗ ಫೈನಲ್ಲು. ಈ ಪ್ಲಂಬಿಂಗ್ ವರ್ಕ್ ಆದಮೇಲೆ ನೀವು ಒಂದು ಚೇಂಬರ್ ಮಾಡ್ಕೋಬೇಕಾಗುತ್ತೆ ಫ್ರಂಟ್ ಸೈಡು, ಇಲ್ಲಾಂದರೆ ಎಲ್ಲಿ ನಿಮಗೆ ಮ್ಯಾನುವಲ್ ಇರುತ್ತೆ ಅದ್ರ ಪ್ರಕಾರ ಐತಲ್ಲ ಒಂದು ಚೇಂಬರ್ ಸೆಟ್ ಮಾಡಿಕೊಂಡು ಏನಾರು ಬ್ಲಾಕ್ ಇದ್ರೂ ಅಲ್ಲಿಂದನೇ ಚೇಂಬರಿಂದ ನೀವು ಐತಲ್ಲ ರೆಡಿ ಮಾಡ್ಕೋಬೋದು. ಎಲ್ಲ ಇದು ಸ್ಲೋಪನ್ನು ಪ್ರಾಪರಾಗಿ ಚೆಕ್ ಮಾಡ್ಕೋಬೇಕಾಗುತ್ತೆ. ಈಗ ಫೈನಲ್ ಎಲಿವೇಶನ್ ನೀವು ನೋಡ್ಬೋದು, ಫ್ರಂಟ್ ವ್ಯೂ. ಈಗ ಸ್ಪಾಟ್ ಲೈಟ್ ಒಂದು ಹಾಕಬೇಕಾಗುತ್ತೆ. ಇನ್ಸೈಡು ಇನ್ನೂ ಲೈಟ್ ಫಿಟ್ಟಿಂಗ್ ಆಗಿಲ್ಲ. ಒಂದು ಲೈಟ್ ಫಿಟ್ಟಿಂಗ್ ಒಂದು ಫೈನಲ್ ಆದರೆ ಆಲ್ಮೋಸ್ಟು ವರ್ಕ್ ಎಲ್ಲ ಕಂಪ್ಲೀಟ್ ಆದಂಗೆ. ಆಸಿಡ್ ಒಂದು ವಾಶ್ ಇನ್ನೂ ಆಗಿಲ್ಲ ನೋಡಿ. ಒಂದು general toilet, outside common bathroom. ಇದು main door, teak wood, 6 inches by 4 inches thickness, 2 ಇಂಚಿಂದು door thickness ಇರುತ್ತೆ. Frame 6 inches by 4 inches thickness, 2 by 2 vitrified tiles, aluminium windows, 3 track and 2 track. ನೋಡಿ ಹಾಲು ಎಷ್ಟು ನೀಟಾಗಿ ಬಂದಿದೆ ವರ್ಕು. ಇದು ಫೈನಲ್ ಸೆಟಪ್ಪು. ಆಸಿಡ್ ಒಂದು ಆಶ್ ಆದರೆ ಬಿಲ್ಡಿಂಗ್ ಎಲ್ಲ ಕಂಪ್ಲೀಟ್ ಆದಂಗೆ. ಆಲ್ಮೋಸ್ಟ್ ವರ್ಕು ಕಂಪ್ಲೀಟ್ ಆಗಿದೆ, ನೀವು ನೋಡ್ಬೋದು ಇಲ್ಲಿ. ನಿಮಗೆ ಏನಾರು ಡೌಟ್ಸ್ ಇದ್ದರೆ, ಏನಾರು ಕ್ಲಾರಿಫಿಕೇಷನ್ ಇದ್ದರೆ, ಏನಾರು ರೇಟ್ಸ್ ಬಗ್ಗೆ ಮಾತಾಡಬೇಕಂದ್ರೆ ನಾವು ನಂಬರ್ ಕೊಟ್ಟಿರ್ತೀವಿ. ಆ ನಂಬರಿಗೆ ನೀವು ಕಾಲ್ ಮಾಡಿ, ವಾಟ್ಸಪ್ ಮೆಸೇಜ್ ಮಾಡಿ ನೀವು ತಿಳ್ಕೊಬೋದು. ನಿಮ್ಮ ಮನೆಗೆ planning, design, construction, structural design, architect as per vastu ಇರುತ್ತೆ ಪ್ಲ್ಯಾನು. ಕಂಪ್ಲೀಟಾಗಿ ನೀವು ಪ್ಲ್ಯಾನ್ ವಾಸ್ತು ಪ್ರಕಾರ ಮಾಡಿಕೊಂಡು ನಿಮ್ಮ ಮನೆಯನ್ನು, ಕನಸಿನ ಮನೆಯನ್ನು ನೀವು ಮಾಡ್ಕೋಬೋದು. ಫ್ಯಾನ್ಸು ಮತ್ತು ಇನ್ಸೈಡ್ ಲೈಟ್ಸು ನಮ್ಮ ಮೆಟಲ್ ಕಾಂಟ್ಯಾಕ್ಟಲ್ಲಿ ಇರೋದಿಲ್ಲ ಅದು. ಇದು ಬಿಟ್ಟು ಎಲ್ಲ ನಾವೇ ಮಾಡಿರೋದು, ಉಳಿದಿರೋ ಕನ್ಸ್ಟ್ರಕ್ಷನ್ ಎಲ್ಲ.
ಓಕೆ ಫ್ರೆಂಡ್ಸ್, ಏನಾರು ಡೌಟ್ ಇದ್ದರೆ ನೀವು ಕಾಂಟ್ಯಾಕ್ಟ್ ಮಾಡಿ, ನಂಬರ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀವಿ. ಇದು ನಿಮಗೆ ನಾಲೆಡ್ಜ್ ಗೇನ್ ಮಾಡೋಕ್ಕೆ ಮತ್ತು ಹೊಸ ಹೌಸ್ ಮನೆ ಕಟ್ತಾ ಇದ್ರಲ್ಲ ಅವರಿಗೆ ಇದು ಭಾಳ ಹೆಲ್ಪ್ಫುಲ್ ಆಗುತ್ತೆ. ಇಲ್ಲಿ ತನಕ ನೋಡಿದ್ದಕ್ಕೆ ಧನ್ಯವಾದಗಳು. ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ. ನಿಮಗೆ ಇದು ವಿಡಿಯೋ ಇಷ್ಟ ಆಗಿದೆ ಅಂದರೆ ಸಬ್ಸ್ಕ್ರೈಬ್ ಮಾಡಿ. Thank you.